Kagwad ತಾಲೂಕಿನ ಮೋಳೆ ಗ್ರಾಮದ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಕಳೆದ ಐದು ದಿನಗಳಿಂದ ಕಂಬಿ ಐದಾಶಿ ಉತ್ಸವ ಕಾರ್ಯಕ್ರಮ ಮಂಗಳವಾರ ಮಲ್ಲಯ್ಯನ ಇಷ್ಟದ ನೈವೇದ್ಯ ಬೆಲ್ಲ ಹಂಚೋದ್ರಿಂದ ಅದ್ದೂರಿಯಾಗಿ ನಡೆಯಿತು. ಗ್ರಾಮದಲ್ಲಿ ಬೆಳಗಿನಿಂದ ಹಿಂಡು ಹಿಂಡಾಗಿ ಆಗಮಿಸಿದ ಭಕ್ತರು ಪೆಂಟೆಗಂಟಲೆ ಬೆಲ್ಲವನ್ನ ಹೊತ್ತು ತಂದು ದೇವಸ್ಥಾನದಲ್ಲಿ ಹಂಚಿದ್ರು. ಆಂಧ್ರ ಪ್ರದೇಶದ ಶ್ರೀಶೈಲಕ್ಕೆ ತೆರಳಿ ಮಲ್ಲಿಕಾರ್ಜುನ ದರ್ಶನ ಮುಗಿಸಿ ಬರುವ ಭಕ್ತರು ಗ್ರಾಮದಲ್ಲಿ ಮೊದಲ ದಿನ ಕಂಬಿ ಹಾಗೂ ನಂದಿಕೋಲನ್ನ ಆರತಿ ಮೂಲಕ ಸ್ವಾಗತಿಸಿ ನಂತರ ಐದು ದಿನಗಳ ವಿಶೇಷ ಉತ್ಸವ ಆಚರಣೆ ಮಾಡಿ ಪ್ರತಿದಿನ ವಿಶೇಷ ಪೂಜೆ ಹಾಗೂ ನೈವೇದ್ಯ ಮಾಡಿ ದೇವರಿಗೆ ಅರ್ಪಿಸಿ ಹರಕೆ ತೀರಿಸುತ್ತಾರೆ. ಕೊನೆಯ ದಿನವಾದ ನಿನ್ನೆ ಬೆಲ್ಲ ಹಂಚಿ ಮಲ್ಲಯ್ಯನ ಬಿರುದಾವಳಿ ಕಾರ್ಯಕ್ರಮ ನಡೆಯಿತು. ನಂದಿಕೋಲ ಹೊತ್ತು ಯುವಕರು ಕುಣಿದ್ರು. ಶ್ರೀಶೈಲಕ್ಕೆ ತೆರಳಿ ವಾಪಸ್ಸಾದ ಭಕ್ತರ ಸಂಬಂಧಿಗಳು ಹೊಸ ಬಟ್ಟೆಯನ್ನ ತೊಡಿಸಿ ಹರಕೆ ತೀರಿಸಿದ್ರು. ಕಳೆದ ಐದು ದಿನಗಳಿಂದ ನಡೆದ ಐದಾಶಿ ಉತ್ಸವದಲ್ಲಿ ಪ್ರತಿದಿನ ಮಕ್ಕಳು ಹಾಗೂ ಮಹಿಳೆಯರಿಗಾಗಿ ವಿಶೇಷ ಮನರಂಜನೆ ಆಟಗಳನ್ನು ಏರ್ಪಡಿಸಲಾಯಿತು. ಅದರಂತೆ ಪ್ರತಿದಿನ ಸಂಜೆ ಭಕ್ತರಿಗಾಗಿ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ಸುತ್ತಮುತ್ತಲಿನ ಗ್ರಾಮಗಳು ಹಾಗೂ ತೋಟದ ವಸತಿ ಸಾವಿರಾರು ಜನರು ಆಗಮಿಸಿ ವಿಶೇಷ ಐದಾಶಿಯಲ್ಲಿ ಪಾಲ್ಗೊಂಡು ತಮ್ಮ ಹರಕೆ ತೀರಿಸಿದ್ರು. ಈ ವೇಳೆ ಪಾದಯಾತ್ರೆ ಕಮಿಟಿ ಹಾಗೂ ದೇವಸ್ಥಾನ ಕಮಿಟಿ ಸದಸ್ಯರು ಇದ್ದರು. Vijay Mahantesh Arakeri, K M Kannada News, Kagwad.